Definitely vested interest ಇರ್ತದೆ. ಕೆಲವು time even if you have taken ಮುಂದೆ ಜಾಗೃತಿ ತೊಗೊಂಡಿದ್ರು ಕೂಡ ಇಂಥ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ, ಎಲ್ಲ ಕಡೆ ಆಗ್ತವೆ, ಇದೇನು ಇಲ್ಲ ಅಂತಲ್ಲ. ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು, ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು, ನಾವು ಮಾಡಬಾರ್ದು.
ಸರ್ ಈಗ
ಸಮ್ ಸನ್ಮಾನ್ಯ ಸಚಿವರು, ಹೋಮ್ ಮಿನಿಸ್ಟರ್ ಆಲ್ರೆಡಿ ಇದಕ್ಕೆ ಪ್ರತಿಕ್ರಿಯೆ ನೀಡಿದರೆ ನಾನು ಭಾವಿಸ್ತಾ ಇದ್ದೇನೆ.
ಗಲಾಟೆ ಆಗಿತ್ತು
ಈಗ ರಾಜೀನಾಮೆ ಕೊಡು ಕೇಳ್ತಕ್ಕಂಥದ್ದು ಒಂದು ಫ್ಯಾಷನ್ ಆಗಿದ್ದಂಗೆ ಬಿ ಜೆ ಪಿಯವರಿಗೆ. ಅದೇ ಹೇಳಿದ್ನಲ್ಲ, ರೈಲ್ವೆ ಮಿನಿಸ್ಟ್ರುಗಳು ಈಗ ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ, ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ, ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈ ಕೋಲ್ ಕೋಲ್ ಮೈನಿಂಗ್ ಇದೆ ಅಲ್ಲ, ಕಳೆದ ಐದು ವರ್ಷದಲ್ಲಿ ಎಷ್ಟು ಹಗರಣ ಆಗಿದೆ, ಪ್ರಹ್ಲಾದ್ ಜೋಶಿ ಸಾಹೇಬ್ ರಾಜೀನಾಮೆ ಕೊಡ್ತಾರಾ? ಈಗ ಸೆಬಿ ಮೊನ್ನೆ ಇನ್ವಾಲ್ವ್ಮೆಂಟ್ ಇದೆ, ಸೆಬಿದು ನಮ್ಮ government officers involved in multiple companies ಅಂತ ಹೇಳಿದ್ರೆ ಫೈನಾನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಎಲ್ಲ ಒಂದು ಸಣ್ಣ ಸಣ್ಣ ಗಲಾಟೆ ಕೂಡ ರಾಜೀನಾಮೆ ಕೊಡಂತಕ್ಕಂಥ ಇದು ಏನಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಅಲ್ಲ, ಅದನ್ನ ನೀವು ಅವ್ರನ್ನ ಅಲ್ಲ ಅವರು ಅಲ್ಲ ಅವ್ರ ಶಬ್ದಗಳಿಗೆ ನಾನು ರಿಪ್ಲೈ ಕೊಡೋಕೆ ಬರೋದಿಲ್ಲ, ಘಟನೆಯನ್ನು ಖಂಡಿಸ್ತೀವಿ.
sir. Last year sir
ಸೊ ಇಂಥ ಘಟನೆ ಯಾವತ್ತೂ ಯಾವಾಗಲೂ ಯಾವ ರಾಜ್ಯದಲ್ಲಿ ಆಗಿರಲಿ, ನಮ್ಮ ರಾಜ್ಯದಲ್ಲಿ ಅಂತೂ ಆಗಲೇಬಾರ್ದಂತ ನನ್ನ ವಾದ.
sir last year ಕೂಡ ಅದೇ ಮಸೀದಿ ಮುಂದೆನೇ ಗಲಾಟೆ ಆಗಿತ್ತು. ಈ ವರ್ಷ ಯಾಕಂತ ಸ್ವಲ್ಪ ತಗೊಂಡಿದ್ದಾರೆ
ಅಲ್ಲ, ಈಗ ಡೆಫಿನೆಟ್ಲಿ ವೆಸ್ಟೆಡ್ ಇಂಟ್ರೆಸ್ಟ್ ಇರ್ತದೆ. ಕೆಲವು time even if you have taken ಮುಂದೆ ಜಾಗೃತಿ ತೊಗೊಂಡಿದ್ರು ಕೂಡ ಇಂಥ ಇನ್ಸಿಡೆಂಟ್ಗಳು ಆಗ್ತಕ್ಕಂಥ ಸಹಜ ಇದಾವೆ, ಎಲ್ಲ ಕಡೆ ಆಗ್ತವೆ, ಇದೇನು ಇಲ್ಲ ಅಂತಲ್ಲ. ಬಟ್ ಡೆಫಿನೆಟ್ಲಿ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು, ಇದು ಪೊಲಿಟಿಸೈಸ್ ಅವರು ಮಾಡಬಾರ್ದು, ನಾವು ಮಾಡಬಾರ್ದು.
ಸರ್ ಈಗ ಬಳ್ಳಾರಿ ಎಲೆಕ್ಷನಲ್ಲೇ ಆಗಿದೆ ಅಂತ ಹಾಕಿದ್ದಾರೆ ಸರ್.
ಅಲ್ಲ, ಇ ಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ಅಲ್ಲ, ಈಗ ಏನಾಗಿದೆ, ಇ ಡಿ ಅವ್ರ ಚಾರ್ಜ್ ಶೀಟ್ ಬಗ್ಗೆ ನಾನು ಮಾತಾಡೋಕೆ ಹೋದರೆ ನೀವು ಕೇಳಿಸ್ಕೊಳಲ್ಲ. ಮೂರು ಸಾವಿರ ಮೇಲೆ ಇ ಡಿ ಚಾರ್ಜ್ ಶೀಟ್ ಇದ್ದಾವೆ, ಯಾವಾಗ ಓದ್ಕೊಂಡಿದ್ರೆ ಏನಾಗ್ಯಾವ ಅಂತೇಳಿ, ಮತ್ತು ಏನಾಗೈತೆ ಅಲ್ಲ, ಇಡೀ ಚಾರ್ಜ್ ಶೀಟ್ಗಳಾಗಿರ್ತಕ್ಕಂಥದ್ದು ಇಡೀ ಮೂರು ಸಾವಿರ ಜನದ ಭಾರತ ದೇಶದಲ್ಲಿ ಏನಾಗೈತೆ, ಎಷ್ಟು ಜನ ಕನ್ವಿಕ್ಷನ್ ಆಗಿದೆ?
ನಾಲ್ಕು ಸಾವಿರದ ಒಂಬೈನೂರು ಕೋಟಿ.
ಇದು ಇ ಡಿ ಏನಾಗಿದೆ ಅಂತಂದರೆ ಕೇವಲ ರಾಜಕೀಯಕ್ಕೆ ಉಪಯೋಗಿಸಿ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾನೆ ಇದೆ. ಇನ್ನು ಮುಂದೆ ನಮ್ಮದು ಕೂಡ ಎಸ್ ಐ ಟಿ ತನಿಖೆ ಇದೆ, ಬರುತ್ತೆ, ಸಿ ಬಿ ಐ ತನಿಖೆ ಇದೆ, ಬರುತ್ತಲ್ಲ, ಬಂದು ಇವತ್ತಿಲ್ಲ ನಾಳೆ ಗೊತ್ತಾಗುತ್ತೆ.
S I C I D S I ಟಿಲಿ ಇವ್ರ ಹೆಸರೇ ಇಲ್ಲ, ಬಟ್ ಈಗ ಎ ಒನ್ ಆಗಿದ್ದಾರೆ ಇವರು.
ಅಲ್ಲ, ಅವರು ಅಲ್ರಿ, ಈಗ ಬಿ ಜೆ ಪಿಯವರು ಆರೋಪ ಮಾಡ್ತಕ್ಕಂಥದ್ದು ಚಾರ್ಜ್ ಶೀಟ್ ಪ್ರಕಾರ ಅವ್ರು ಕರೆಕ್ಟ್ ಇದೆ ಅಂತ ಇಟ್ಕೊಳ್ಳಿ.
ಮುಚ್ಚೋಕೆ ಟ್ರೈ ಮಾಡಿದ್ರು ಇವರು ಅಂತೇಳಿ ಬಿ ಜೆ ಪಿ
ಈ ಥರದ ಇ ಡಿ ಚಾರ್ಜಸ್ಗಳಲ್ಲಿ ಎಷ್ಟು ಜನಕ್ಕೆ ಈ ದೇಶದಲ್ಲಿ ಈ ದೇಶದಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ? ಒಂದು ಹೈಕೋರ್ಟ್ನೆಲ್ಲ ಹೋಗಲಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗಲಿ, ಇ ಡಿಗಳು ಮೊನ್ನೆ ಸಿ ಬಿ ಐನವರೇ ಆ ಒಂದು ರೇಪ್ ಕೇಸಿಗೆ ಇರ್ತಕ್ಕಂಥ ರೇಪ್ ಕೇಸಿಗೆ ಅವ್ರು ಹೋಗೇ ಇಲ್ಲ. ಕೋರ್ಟೆ ಕೇಳ್ತಾ ಇದೆ ಏನು ಮಾಡ್ಬೇಕಂತೇಳಿ. ಇಂಥವೆಲ್ಲ ಹೇಳ್ಕಂತ ಕುಂದ್ರಣ, ಇಂಥದ್ದನ್ನ ನೀವು ಮುದ್ದೆ ಗಟ್ಟಿಯಾಗಿ ಎತ್ಕೊಂಡು ಕೇಳ್ರಿ, ಬಿ ಜೆ ಪಿ ಪುಸ್ ಅಂತ ಒಬ್ಬರು ಉತ್ತರ ಕೊಡೋದಿಲ್ಲ.
ಈಗ ಮತ್ತೆ
ಅಲ್ಲ, ಬಿ ಜೆ ಪಿ ಕೇಳ್ರಿ, ಸಿ ಬಿ ಐನವ್ರು ಮೊನ್ನೆ ಬೇಲ್ ಕೊಡ್ಬೇಕಾ, ಬೇಲ್ ಕೊಡ್ ಬೇಲ್ ಕೊಡಬಾರ್ದು ಅಂತ ಹೋಗಿ ಡಿಫೆಂಡ್ ಮಾಡ್ಬೇಕು ತಾನೆ ಕೋರ್ಟಲ್ಲಿ. Why they not gone then? ಇದು ನಾನು ಹೇಳ್ತಕ್ಕಂಥದ್ದಲ್ಲ, ಪೇಪರ್ನಲ್ಲಿ ಬಂದಿರತಕ್ಕಂಥ ವರದಿ ನೋಡಿ ಓದಿರುತ್ತೆ ಹೇಳಿರ್ತಕ್ಕಂಥದ್ದು. ಸೊ ಈಗ ಈ ವ್ಯವಸ್ಥೆಯಲ್ಲಿ ಏನಾಗಿದೆ, ಅವ್ರಿಗೆ ಬರೀ ರಾಜಕೀಯನೇ ಮಾತಾಡೋದು ಬಿಟ್ರೆ ಏನಿಲ್ಲ. But I want restrict myself. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಚಿವರು ಉತ್ತರ ಕೊಡ್ತಾರೆ ಅದಕ್ಕೆ.
ಸರ್. ನಿನ್ನೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ರಿ ತಾವು?
ರೀ, ಕಾಫಿ ಕುಡ್ದಿವ್ರಿ ನಾವು. ಸತೀಶ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಪಿ ಡಬ್ಲ್ಯೂ ಇದು ಯಾವುದು ಹೈಕೋರ್ಟ್ ಓಪನಿಂಗ್ ಬಂದಿದ್ರು and he was going to airport. ನಾವು ಅಲ್ಲೇ ಕೂತ್ಕೊಂಡು ಡೋರೆ ಕಾಫಿನಲ್ಲಿ ಒಂದು ಕಾಫಿ ಕುಡಿದ್ವಿ.
ಅಷ್ಟೇ ಮತ್ತೆ ಚರ್ಚೆ?
ಕಾಫಿ ಜೊತೆಗೆ ಏನಾದರೂ ರಾಜಕೀಯ ಚರ್ಚೆ ಆಯ್ತು?
ರಾಜಕೀಯ ಚರ್ಚೆ ನಮ್ಮ ಬಹಿರಂಗ ಎಲ್ಲಿದ್ರು ಮಾತಾಡ್ತೀವಿ, ಬಟ್ ಯಾವುದು ಆ ಥರದ್ದು ನೀವೇನು ರಾಜಕೀಯ ಅಂತಲ್ಲ, ಆ ಥರದ್ದು ಏನು ಚರ್ಚೆ ಇಲ್ಲ, ಜನರಲ್ ಆಗಿ ಮಾತಾಡಿದ್ವಿ.
ಖಾನಾಪುರ ಶಾಸಕರು ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕನ್ನುವಂಥ ಹೇಳಿಕೆ ಬೆನ್ನಲ್ಲೇ ನೀವು ಭೇಟಿ ಮಾಡಿದ್ರಲ್ಲ, ಅದಕ್ಕೆ ಏನಾದರೂ?
ಆ ಬೆನ್ನೆಲೆ ಅಂತಲ್ಲಪ್ಪ, ಕಾಗಿ ಕುಂದ್ರಕು ಟೊಂಗೆ ಮುರಿಯಾಕು. ಅವ್ರು ಹೇಳ್ಯಾರ ನಾವು ಮೀಟ್ ಆಗೋದಕ್ಕೇನ?
ಈಗ ಮತ್ತೆ ಪಾದಯಾತ್ರೆ ಹೊರಟಿದ್ದಾರೆ ಸರ್ ಇವರು.
ಯಾರು?
ವಾಲ್ಮೀಕಿ ಹಗರಣದ ಇಟ್ಕೊಂಡು ಈಗ ಮೂಡ ಆಗತ್ತೇನೆ ಇದನ್ನು ಪಾದಯಾತ್ರೆ ಮಾಡ್ತೀವಿ ಅಂತ
ರಮೇಶ್ ಜಾರಕಿಹೊಳಿ ಮತ್ತು
ಅಲ್ಲ, ಈಗ
ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಯತ್ನಾಳ್ ನೇತೃತ್ವ.
ಮಾಡ್ಲಿರಿ. ಏನಾಗಿದೆ ಈಗ ಬಿಜೆಪಿಯಲ್ಲಿ ಏನಾಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅವರಿಗೆ. ಸೊ ವಾಕ್ ಮಾಡಿದ್ರೆ ಒಳ್ಳೇದಾಗ್ತದೆ, ಹೆಲ್ತ್ಗೆ ಒಳ್ಳೇದಾಗ್ತದೆ, ಮಾಡ್ಲಿ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ವಾಲ್ಮೀಕಿ ಹಗರಣ, ಮೂಡ ಹಗರಣಗಳು ಹಿಡ್ಕೊಂಡು ಇದೇ ಮಾಡ್ತಿದ್ದಾರೆ. ಈಗ ಮೂಡ ಹಗರಣದಲ್ಲಿ ಒಂದು ಕೇಳೋದು, ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ, ಆಯ್ತಾ? ಮತ್ತೆ ಈ ಆಫೀಸರ್ಸ್ಗಳ ಮೇಲೆ ಪ್ರಾಸಿಕ್ಯೂಷನ್ ಬೇಡ? ಈಗ ಏನು ಸೈಟ್ ಕೊಟ್ಟಿರ್ತಕ್ಕಂಥ ಆಫೀಸರ್ಸ್ಗಳಿದ್ದಾರೆ, ಅವ್ರು ಯಾರ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಏನ್ರಿ? ಚೇರ್ಮನ್ ಮೇಲೆ ಪ್ರಾಸಿಕ್ಯೂಷನ್ ಬೇಡ ಬೇಡ? ಯಾರು ಚೇರ್ಮನ್ ಇದ್ರು ಅವಾಗ? ಆ ಟೈಮ್ನಾಗ ಯಾವ ಗೌರ್ಮೆಂಟ್ ಇತ್ತು? ಅವ್ರೇನ್ ಹೇಳ್ತಿದಾರೆ, ಸಿದ್ದರಾಮಯ್ಯರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಸಿ ಎಂ ಯಾರಿದ್ರು ಅವಾಗ?
Bommai
Who was C M?
Bommai ಅವರು.
ಮತ್ತೆ ಬೊಮ್ಮಾಯಿ ಸಾಹೇಬ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಮಾಡ್ಬೇಕಲ್ಲ ಗವರ್ನರು.
ಅಲ್ಲ, ಅಧಿಕಾರಿಗಳ ಮೇಲೆ ಕೇಸ್ ನಡೆಸಲಿಕ್ಕೆ ಈ ಸರ್ಕಾರನೇ ಮಾಡ್ಬೋದು ಸರ್.
ಅಲ್ಲಿರೋ ಸಿ ಸಿ ಕ್ಯಾಮ್ರಾಗಳನ್ನು ಇದು ಮಾಡಿದ್ದಾರೆ ಸರ್ ಈಗ.
ಅಲ್ಲ, ಅದು ಯಾಕೆ ಅಲ್ರಿ, ಅದು ಸೆಕೆಂಡ್ರಿ. ಫಸ್ಟ್ ನಾವು ಈಗ ನೋಡಿ, ನಾವು ಕೇಳಿದ ಪ್ರಶ್ನೆಗೆ ಏನು ಮಾಡ್ಬೋದು ಏನಿಲ್ಲ ಅಂತ ಹೇಳ್ತಾರೆ ನೀವು. ಆಯ್ತು, ನೀವು ಅದೇ ಹೇಳಿ ಕೇಳಿದ್ರೆ, why governor has not applied his mind? I am asking you, why governor has not, honourable governor has not applied his mind? ಕೇಳ್ಬೇಕಲ್ವಾ ನೀವು? ಬಿಜೆಪಿ ಅವ್ರಿಗೆ ಕೇಳ್ರಿ ಸರ್, ಪ್ರಾಸಿಕ್ಯೂಷನ್ ಬರೇ ಸಿದ್ದರಾಮಯ್ಯ ಅವ್ರ ಮೇಲೆ ಯಾಕೆ ಕೊಡ್ಬೇಕು, ನೂರ ಇಪ್ಪತ್ತೈದು ಸೈಟ್ ಮೇಲೆ ಕೊಡ್ಬೇಕು? ಆಮೇಲೆ ಸೈಟ್ ಕೊಟ್ಟರು ಯಾರು? ಸೈಟ್ ಕೊಟ್ಟರು ಯಾರು? ಅಧಿಕಾರಿಗಳು ತಾನೆ. ಈಗ ಸೈಟ್ ಕೊಡ್ಬೇಕಂದ್ರೆ ಏನ್ರಿ ಒಂದು ರೂಲ್ಸ್ ಹೆಂಗಿದೆ? ಅವನಿಗೆ ಅರ್ಹತೆ ಇದೆಯಲ್ಲೋ ಚೆಕ್ ಮಾಡಬೇಕು, whether is land looser or not, whether acquisition ಆಗಿದೆಲ್ಲ, ಅವೆಲ್ಲ ಚೆಕ್ ಮಾಡ್ತಾನೆ ಸೈಟ್ ಕೊಡೋದು. ಮತ್ತೆ ಇವರೆಲ್ಲ ಸೈಟ್ ಕೊಟ್ಟು, ಇವರೇ ಕೊಟ್ಟು, ಇವರ ಅಧಿಕಾರದಲ್ಲಿ ಸೈಟ್ ಕೊಟ್ಟು ಮತ್ತೆ ಮೂಡಕ್ಕೆ ನಾವು ಹೋಗಿ ಪಾದಯಾತ್ರೆ ಮಾಡ್ತೀವಿ ಅಂತಾರಲ್ಲ, ಮತ್ತೆ ಹದಿನಾಲ್ಕು ಸೈಟಿಗೆ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಪಾದಯಾತ್ರೆ ಆಗ್ಬೇಕು? ನಂಬರ್ ಒನ್. ನಂಬರ್ ಟು, ಎಲ್ಲ ಆಫೀಸರ್ಸ್ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು. ಸೈಟ್ ಯಾರು ಪಡ್ಕೊಂಡ್ರೆ ಅವ್ರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಆಗ್ಬೇಕಲ್ಲ. ನಮ್ಮ ವಾದ ಇರೋದು ಅದು. ಸೊ ಇದಕ್ಕೆ ನೋಡಿದ ಮೇಲ್ನೋಟದಲ್ಲಿ ಬರೀ ರಾಜಕೀಯ ಬಿಟ್ರೆ ನೀನಿಲ್ಲ.
ಸರ್ ಸರ್ ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟೀನ್ಗಳದ್ದು ಬಿಲ್ ಬಾಕಿ ಇದೆ ಸರ್.
Thank you.
ಧಾರವಾಡದಲ್ಲಿನೂ ಕೂಡ ಮೂರಿಂದ ನಾಲ್ಕು ಕೋಟಿ ರೂಪಾಯಿ ಬಾಕಿ ಇದೆ. ಧಾರವಾಡದಲ್ಲಿ ಒಂಬತ್ತಿದ್ದಾವೆ.
ಕೊಡ್ತಾರೆ. ಈಗ ಬಿ ಜೆ ಪಿಯವರು ಮಾಡೋಕಿರೋ ಬಿಲ್ಗಳಿದಾವಲ್ಲ, ಅಂಥವೇ ನಾವು ಕೊಡ್ತಿರೋದು. ಈಗ ಎರಡು ಲಕ್ಷ ಕೋಟಿಗೆ ಹೆಚ್ಚು ಯಾವುದೇ ರೀತಿಯ ಬಿಲ್ ಕೊಡ್ಲಾರಂಗೆ ಟೆಂಡರ್ಗಳು ಕರೆದು ಹೋಗ್ಬಿಟ್ಟಿದ್ದಾರೆ. ಅದನ್ನು ತುಂಬ್ತೀವಿ. ಅದ್ರ ಅದ್ರ ಜೊತೆಗೆ ಇವತ್ತೇನು ಇಲ್ಲಿ ಇಂದಿರಾ ಕ್ಯಾಂಟೀನ್ ಬಿಲ್ಗಳಿದೆ, ಅಬ್ವಿಯಸ್ಲಿ ಗೌರ್ಮೆಂಟ್ ಇದೆ, ಕೊಟ್ಟೆ ಕೊಡ್ತದೆ, ಕೊಡ್ತೀವಿ ಕೂಡ.
ಬಟ್ ಅದು ನಡ್ಸ್ಕೊಂಡು ಹೋಗೋರು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತೇಳಿ ಮಾತು ಇದೆ.
ಕಷ್ಟ ಆಗಲೇಬೇಕು, ಈ ಬಿಸ್ನೆಸ್ ಅಂದ್ಮೇಲೆ ಸ್ವಲ್ಪ ಕಷ್ಟ ಹೆಚ್ಚು ಕಮ್ಮಿ ಆಗಾಗ್ತಲ್ಲ.
ಸರ್, ಫ್ಲೈಓವರ್ ಸಂಬಂಧಪಟ್ಟಂಗೆ ಎ ಎಸ್ I critical ಇದೆ ಕಂಡೀಷನ್ ಏನು?
ಹೋಗಿದ್ವಿ, ನಾನು ಸ್ವತಃ ಆಸ್ಪತ್ರೆಗೆ ಹೋಗಿದ್ರೆ it's very unfortunate incident ಇದೆ ಅದು. ಈ ಥರ ಸೇಫ್ಟಿ ಆಸ್ಪೆಕ್ಟ್ನ ಬಿಟ್ಟು ಕಾಂಟ್ರಾಕ್ಟರ್ಗಳು ಮಾಡಿರ್ತಕ್ಕಂಥದ್ದು ಇದು ಒಂದೇ ಅಲ್ಲ, ಭಾಳಷ್ಟು ಜಾಗದಲ್ಲಿ ಆಗ್ತಾ ಇದೆ. ಸೊ ಅದು ಸರ್ಕಾರನ ಮುಂಜಾಗ್ರತೆ ವಹಿಸಬೇಕು. ಆಮೇಲೆ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕ್ಲಿಕ್ಕೆ ಅದೇನು ಪ್ರಕ್ರಿಯೆ ಇದೆ, ಕಾನೂನು ಪ್ರಕಾರವಾಗಿ ಮಾಡ್ತೀವಿ.